ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ದಯಮಾಡಿ ಅನ್ಯತೆ ಭಾವಿಸ್ಬೇಡಿ. ಎಲ್ಲರೂ ಕೂಡ ಈ ಸಾಕಷ್ಟು ಜನ ಮಾತಾಡೋರು ಇರೋದ್ರಿಂದ ಇವತ್ತು ಒಂದು ಇದು ನಾವೆಲ್ಲರೂ ಕೂಡ ಈ ಕಡೆ ಮುಖ ಮಾಡಿದ್ದೀವಿ. ಏನು ರಾಜ್ಕುಮಾರ್ ಅವರ ಮನಸ್ಥಿತಿ ಇದೆ, ಆ ಮನಸ್ಥಿತಿನ ಈಗಾಗಲೇ ನಾವೆಲ್ಲರೂ ಕೂಡ, ನಾವು ರಾಮಚಂದ್ರಣ್ಣ ಎಲ್ಲರೂ ಕೂಡ ಅಳವಡಿಸ್ಕೊಂಡಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಎಲ್ಲ ಮಕ್ಕಳನ್ನು ಕೂಡ ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ಅವರ ಒಂದು ಶೈಕ್ಷಣಿಕ ಬೆಳವಣಿಗೆಗೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರಬೇಕು ಅಂತಕ್ಕಂಥದ್ದು ನಿಷ್ಪಕ್ಷಪಾತವಾಗಿ ಜಾತ್ಯತೀತವಾಗಿ ನಾವು ತೀರ್ಮಾನ ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ತೊಗೊಂಡಿದ್ದೇವೆ. ಅದಕ್ಕೆ ಕಾರಣ 2 ವರ್ಷದಿಂದ SLCನಲ್ಲಿ ತುಮಕೂರು ಜಿಲ್ಲೆಗೆ ಚಿಕ್ಕನಾಯಕನಹಳ್ಳಿ ತಾಲೂಕು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದೇ ಇದಕ್ಕೆ ಕಾರಣ. ನಾವು ಒಂದೇನು ಮಾಡ್ತಾಯಿದ್ದೀವಿ, ಅವ್ರಿಗೆ ಪ್ರೇರಣೆ ಶಿಬಿರಗಳು ಮಾಡೋದ್ರ ಮುಖಾಂತರ ಅವ್ರಿಗೆ ಉತ್ತೇಜನ, ವಿದ್ಯೆ ಯಾರ ಸೊತ್ತು ಅಲ್ಲ, ಸಾಧಕನ ಸೊತ್ತು ಅಂತಕ್ಕಂಥದ್ದು ಮಕ್ಕಳಿಂದನೇ ಕೂಡ ನಮ್ಗೆ ಅರ್ಥ ಆಗ್ತದೆ. ಯಾರಿಗೂ ಕೂಡ ಅವ್ರಿಗೆ ಬೇರೆಯವರಿಂದ ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅವರೇ ಮಾಡಬೇಕು. ರಾಜ್ಕುಮಾರ್ ಅವರು ಹೇಳಿದ ರೀತಿಯಲ್ಲಿ ನಾವಿಷ್ಟೆಲ್ಲ ನಿಮಗೆ ಪ್ರೋತ್ಸಾಹ ಮಾಡ್ಬೋದು, ಅದನ್ನು ಕಲಿತಕ್ಕಂಥದ್ದು, ಅದರಲ್ಲಿ ನೀವು ಒಳ್ಳೆ ಒಂದು ಪರ್ಸೆಂಟೇಜ್ ತೆಗಿತಕ್ಕಂಥವ್ರು, ಅದ್ರಲ್ಲಿ ಮೇಲೆ ಬರ್ತಕ್ಕಂಥದ್ದು ನಿಮ್ಮ ಕೈಲೇ ಇರ್ತದೆ. ನಿಮಗೆ ಸಮಾಜ ನಿಮ್ಮ ಜೊತೆ ಇರ್ತದೆ, ನಿಮ್ಮ ಶಿಕ್ಷಕರು ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಪೋಷಕರು ನಿಮ್ಮ ಜೊತೆ ಇರ್ತಾರೆ, ಮತ್ತು ಎಲ್ಲರೂ ಕೂಡ ನಿಮಗೆ ಬೆಂಬಲವಾಗಿ ನಿಂತ್ಕೋಬೋದು. ಆದರೆ ಅದು ಪರಿಶ್ರಮನ ಲಿಖಿತ ಮುಖಾಂತರ ಬರೆದು ನೀವು ತೇರ್ಗಡೆ ಉನ್ನತ ಒಂದು ಅಂಕವನ್ನು ಪಡೆದು ತೇರ್ಗಡೆ ಆಗೋದು ನಿಮ್ಮ ಕೈಲಿರ್ತದೆ ಮಕ್ಕಳ. ಅದನ್ನು ನೀವು ಸಾಧಿಸಿ ಇವರೆಲ್ಲರ ಆಸೆನ ಈಡೇರಿಸ್ತಕ್ಕಂಥದ್ದು ಮಕ್ಕಳ ಒಂದು ಜವಾಬ್ದಾರಿ ಮತ್ತು ಕರ್ತವ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ SLCನಲ್ಲಿ ಕಳೆದ ವರ್ಷ ನಮ್ಮ ತಾಲೂಕಿನಲ್ಲಿ ಸುಮಾರು 8 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದರು. ಈ ಸಲ 49 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ನಮ್ಮ ತಾಲೂಕಿನಲ್ಲಿ. ಒಂದು ಹೋದ ಸಲ ಏನಾಗಿತ್ತು, ಒಂದು ಇಲ್ಲೇ ನಮ್ಮ ಶಿಕ್ಷಕರು ಕೂತಿದ್ದಾರೆ, ಇಲ್ಲಿ ಅಂಗಸಂದ್ರದ ಹತ್ರ ನಮ್ಮ ಅಲ್ಲ ಬೆಳಗುಲಿ ಪಂಚಾಯಿತಿಯ ನಮ್ಮ ಒಂದು ಮಗು ಇಲ್ಲಿ ಒಂದು 224 ತೆಗೆದಿತ್ತು. ಇದೇ ಸಮಾಜದ ಮಗು ವಾಸವಿ ಸ್ಕೂಲ್ ಇದರಲ್ಲಿ ಇಲ್ಲಿ ಸಿರಾದಲ್ಲಿ ಅವ್ರ ಮನೆಗೂ ಕೂಡ ನಾವು ಹೋಗಿದ್ವಿ. ನಾವು ಒಂದೇನು ಮಾಡ್ತಾಯಿದ್ವಿ, ಮಕ್ಕಳಿಗೆ ಉತ್ತೇಜನ ನೀಡಲಿಕ್ಕೆ ಅವ್ರ ಮನೆಗಳಿಗೆ ಹೋಗಿ ಅವ್ರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಇಡೀ ಇನ್ನು 49 ಜನ ಮಕ್ಕಳು ಮನೆಗೂ ಹೋಗ್ತಕ್ಕಂಥ ಕೆಲಸ ನಾನು BEO ಅವರೆಲ್ಲ ಕೂಡ ಮಾಡಿದ್ದೇವೆ. ಮುಂದೆ ಅವ್ರನ್ನೂ ಸೇರಿಸ್ಕೋತೇವೆ ನಮ್ಮ ಜೊತೆಗೆ. ಶೈಕ್ಷಣಿಕವಾಗಿ ಅವ್ರ ಸಲಹೆ ಸಹಕಾರಗಳು ಬೇಕು. ರಾಜ್ಕುಮಾರ್ ಅವ್ರನ್ನ ಜೊತೆಗೆ ಸೇರಿಸ್ಕೊಂಡು ನಮ್ಮ ತಾಲೂಕಿನ ಎಲ್ಲ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ನಾವು ಖಂಡಿತ ಅವ್ರ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ರ ಜೊತೆ ಜೊತೆಯಲ್ಲಿ ಮಕ್ಕಳ ನಾವೇನು ಮಾಡಿದ್ದೀವಿ, 10 ವರ್ಷಗಳಿಂದ 10-11ನೇ ವರ್ಷ ನಾವು ಸತತವಾಗಿ CET NEET ಕೋಚಿಂಗನ್ನು ಕೂಡ ಇವತ್ತು ಉಚಿತವಾಗಿ ತಾಲೂಕಿನಲ್ಲಿ ಮಾಡ್ಕೊಂಬರ್ತಾ ಇದ್ದೀವಿ. ಯಾವುದೇ ಮಗು ಆಗ್ಬೋದು, ಆ ಮಕ್ಕಳಿಗೆ ಶೈಕ್ಷಣಿಕವಾಗಿ PUC science ಮುಗಿದ ತಕ್ಷಣ ಅವರು ಮತ್ತೆ ಉನ್ನತ ಒಂದು ವಿದ್ಯಾಭ್ಯಾಸಕ್ಕೆ ಇದು ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಅಗ್ರಿಕಲ್ಚರು, ಹಾರ್ಟಿಕಲ್ಚರು ಮತ್ತು ವೆಟರ್ನರಿ ಯಾವುದಕ್ಕಾರು ಹೋಗ್ಬೋದು, JEE, JEEಗೆ ಯಾವುದಕ್ಕಾರು ಇದೆಲ್ಲ ಹಿಟ್ ಮಾಡಬೇಕು ಮಕ್ಕಳು, ಅವ್ರ ಕೈಲಿ ಸಾಧಿಸಬೇಕು. ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಅವಕಾಶಗಳ ಕೊರತೆ ಇರ್ತಕ್ಕಂಥದ್ದನ್ನ ನೀಗಿಸ್ಲಿಕ್ಕೆ ಇದು ವೇದಿಕೆ ಅಂತ ನಾನಾದರೂ ಕೂಡ ಮುಕ್ತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ವೇದಿಕೆಗಳು ಸೃಷ್ಟಿ ಆಗಬೇಕು, ಎಲ್ಲ ಸಮಾಜದಲ್ಲೂ ಸೃಷ್ಟಿ ಆಗಬೇಕು, ಎಲ್ಲರೂ ಕೂಡ ಈ ಕಡೆ ಮುಖ ಮಾಡೋ ಅಂಥದ್ದಾಗಬೇಕು. ದುಡ್ದಿದ್ರಲ್ಲಿ ಒಂದು ಸ್ವಲ್ಪನಾರು ಕೂಡ ಇಂಥ ಒಂದು ಸೇವೆಗೆ ನಾವು ಮುಡುಪಾಗಿಟ್ಟರೆ ನಾವು ಖಂಡಿತ ಮಕ್ಕಳ ಭವಿಷ್ಯ, ಮತ್ತು ಇದು ಬರೀ ಮಕ್ಕಳ ಭವಿಷ್ಯ ಒಂದೇ ಆಗಲ್ಲ, ರಾಜ್ಯ ರಾಷ್ಟ್ರ ಕಟ್ಟಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಒಳ್ಳೆಯ ರೀತಿಯ ವಿದ್ಯಾಭ್ಯಾಸವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಈಗ ನಾವು ರಾಜ್ಕುಮಾರ್ ಸರ್ಗೆ ಹೇಳೋದಿಷ್ಟೇ, ನಾವು CET ನೀಟ್ನ ಈಗ ಪ್ರಾರಂಭದಿಂದಲೇ ಶುರು ಮಾಡಿದ್ವಿ ತಾಲೂಕಿನಲ್ಲಿ ಎಲ್ಲ ಮಕ್ಳಿಗೂ. ನಮ್ಮಲ್ಲಿ 3 ಸೈನ್ಸ್ ಕಾಲೇಜ್ ಇದೆ ಚಿಕ್ಕನಾಯಕನಹಳ್ಳಿನಲ್ಲಿ, ಅಂದಿನಕೆರೆ, ಹುಳಿಯಾರು ಮತ್ತು ಚಿಕ್ಕನಾಯಕನಹಳ್ಳಿ. ಮತ್ತು ನಮ್ಮಿಂದ ತಿಪ್ಟೂರ್ಗೂ ಹೋಗ್ತಕ್ಕಂಥ ಮಕ್ಕಳಿದ್ದಾರೆ ನಮ್ಮ ತಾಲೂಕಿಂದ, ಮತ್ತು ಇಲ್ಲಿ ರಂಭಾಪುರಿಗೂ ಕೂಡ KB ಕ್ರಾಸ್ಗೆಲ್ಲ ಹೋಗ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರಿಗೂ ಕೂಡ ಅವಕಾಶ ಮಾಡಿ ಮೊನ್ನೆ ಒಂದು ಪರೀಕ್ಷೆನೂ ಮಾಡಿದ್ದೇವೆ. ಈಗ ಅವರಿಗೆಲ್ಲ ಪ್ರತಿ ಭಾನುವಾರ 27 ಭಾನುವಾರಗಳು ಬರ್ತದೆ. ಅವ್ರ ಎಕ್ಸಾಮ್ ಮುಟ್ಟೋಷ್ಟರಲ್ಲಿ 27 ಭಾನುವಾರನೂ ಕೂಡ ಫ್ಯಾಕಲ್ಟೀಸ್ ಕರೆಸಿ first year PUC science, second year PUC science ಎಲ್ರಿಗೂ ಕೂಡ ಇಲ್ಲಿ CET NEET ಮತ್ತು JEE ಇದು ಟ್ರೈನಿಂಗ್ ಕೊಡಿಸ್ಲಿಕ್ಕೆ ನಾವು ಮುಂದಾಗಿದ್ದೇವೆ. ಇದನ್ನು ಈ ಮುಂದಿನ 13ನೇ ತಾರೀಕು, 12ನೇ ತಾರೀಕು ಇಲ್ಲೇ ಉದ್ಘಾಟನೆ ಮಾಡಿ ಪೋಷಕರನ್ನು ಕರೆಸಿ ಇಲ್ಲಿ ಅವರಿಗೆ ಮೆಟೀರಿಯಲ್ಸು, ಫ್ಯಾಕಲ್ಟೀಸು, ಬುಕ್ಸು ಎಲ್ಲದನ್ನು ಕೂಡ ಕೊಟ್ಟು ಇವತ್ತು 75 ಜನ ಆಯ್ಕೆ ಮಾಡ್ಕೊಂಡಿದ್ದೀವಿ. First year PUC, second PUC ಉಚಿತವಾಗಿ ಮಾಡಬೇಕು. ನಮ್ಮ ತಾಲೂಕು ಮಕ್ಕಳನ್ನು ಉನ್ನತ ಒಂದು ವ್ಯಾಸಂಗಕ್ಕೆ ನಾವು ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವೆಲ್ಲ ಹಾಕ್ಕೊಂಡು ಪ್ರತಿ ಭಾನುವಾರ ಇಲ್ಲೇ ಜೂನಿಯರ್ ಕಾಲೇಜಲ್ಲಿ ಮಕ್ಕಳಿಗೆ ಈ CET NEET ಕೋಚಿಂಗನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದೆಲ್ಲ ಯಾಕೆಂದರೆ ಖಂಡಿತ ನಮ್ಮ ಮಕ್ಕಳು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅವ್ರಿಗೆ ವಂಚಿತ ಆಗಬಾರ್ದು ಅಂತಕ್ಕಂಥ ದೃಷ್ಟಿ. ನೀವೆಲ್ಲೋ ಹೋಗ್ತೀರ, ಎಲ್ಲೋ ಒಂದು ಕಂಪ್ನಿಗೋ ಮತ್ತೊಂದು ಕಡೆ ಹೋಗ್ತೀರ, ಫ್ಲೂಯೆನ್ಸಿ ಇರಲ್ಲ, ಮತ್ತು ಅಲ್ಲಿ ನೀವು ಅಲ್ಲಿ ಅಡ್ಮಿಷನ್ ಆಗಬೇಕಾದ್ರೆ ಅವರೆಲ್ಲ ನೋಡ್ತಾರೆ, ಬೇರೆಯವ್ರನ್ನ ಅಟ್ರ್ಯಾಕ್ಟ್ ಮಾಡಬೇಕು. ನೀವು ಅಲ್ಲಿ ಆ ಒಂದು ವೃತ್ತಿನಲ್ಲಿ ನೀವಲ್ಲಿ ಮೇಲೆ ಬರಬೇಕು ಅಂತಂದರೆ ಅಲ್ಲಿಯ ಒಂದು ವ್ಯವಸ್ಥೆ ಹೇಗಿರುತ್ತೆ, ವ್ಯವಸ್ಥೆಗೆ ಅನುಗುಣವಾಗಿ ನೀವು ಅಲ್ಲಿ ನೀವು ನಿಮ್ಮ ವೆಕಾಬ್ಯುಲರಿನ ತೋರಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಬೆಳಿಬೇಕು ಅಂದರೆ ನಿಮಗೆ ಎಲ್ಲ ರೀತಿಯ ಒಂದು ಪ್ರೋತ್ಸಾಹಗಳನ್ನ ನಾವಿಲ್ಲಿ ಈ ಹಂತದಿಂದ ಕೊಟ್ಕೊಂಡು ಹೋದರೆ ನಿಮಗೆ ಫಿಯರ್ಲೆಸ್ಸು ಪರೀಕ್ಷೆ ಬರೀಲಿಕ್ಕೂ ಕೂಡ ಸುಲಲಿತವಾಗಿ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಒಂದು ಮಾಡ್ತಾಯಿದ್ದೀವಿ. ಶಾಂತಕುಮಾರ್ ಅವ್ರಿಗೂ ಕೂಡ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಒಂದು, ನಾವೀಗ ಹೊಸದಾಗಿ ಸ್ಕೂಲ್ಸ್ ಮಾಡ್ತಾಯಿದ್ದೀವಿ ಇಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ 10 ಶಾಲೆಗಳ ಪಂಚಾಯತಿ ಹೋಬ್ಳಿಗೆ ಒಂದೊಂದು. ನಾನು ಪಂಚಾಯತಿಗೆ ಮಾಡಬೇಕು ಅಂತ 34 ಮತ್ತು ಪಟ್ಟಣ ಹುಳಿಯಾರ್ಗೊಂದು ಇಲ್ಲಿಗೊಂದು ಮಾಡೋಕ್ಕೆ ನೋಡಿದ್ವಿ. ಮೈನಿಂಗ್ದು ನಮಗೊಂದು ವರದಾನ ಇರೋದ್ರಿಂದ ಈಗ ಸುಮಾರು 20-25 ಕೋಟಿನಲ್ಲಿ ಒಂದೊಂದು ಶಾಲೆ ಮಾಡ್ತಾಯಿದ್ದೀವಿ. ಈಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ 6 ಹೋಬಳಿನಲ್ಲೂ ಒಂದೊಂದು ಮಾಡ್ತಾಯಿದ್ದೀವಿ. ಫಸ್ಟು 2-2 ಸಾವಿರ ಜನ ಮಕ್ಕಳು ಎಲ್ಲಿಂದ LKG UKGಯಿಂದ ಪ್ರಾರಂಭ ಆಗಿ PUCವರೆಗೂ ಕೂಡ ಅಲ್ಲಿ ಮಕ್ಕಳಿಗೆ ಉಚಿತವಾಗಿ, ಈಗೆಲ್ಲೂ ಡೊನೇಷನ್ ಬೇಡ, ಏನು ಬೇಡ, ನಮ್ಮ ಮಕ್ಕಳು ಉಚಿತವಾಗಿ ಓದಬೇಕು ಅಂತ ನಮ್ಮದೇ ಅದು ಪ್ರಾಜೆಕ್ಟ್. ನಾವೇ ಒಂದು ಅದನ್ನು 6 ತಿಂಗಳಿಂದ ನಾವು ಅದನ್ನೆಲ್ಲ ತಯಾರು ಮಾಡಿ ಇವತ್ತು ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮಿಗೆ ಕೊಟ್ಟು ಅದನ್ನು ಇವತ್ತು 3 ಜಿಲ್ಲೆಗೂ ಕೂಡ ಅದನ್ನು ಅಳವಡಿಸ್ಕೋತಾ ಇದ್ದಾರೆ ಅವರು. ಎಲ್ಲಿ ಬಳ್ಳಾರಿ, ಚಿತ್ರದುರ್ಗ ಮತ್ತು ನಮ್ಮ ತುಮಕೂರಲ್ಲಿ ನಮಗೆ 3 ತಾಲೂಕಿದೆ, ಗುಬ್ಬಿ, ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿಗೆ. ಇಲ್ಲ ತಮಗೂ ಕೂಡ ಅದು ಗಮನಕ್ಕೆ ಇರ್ತದೆ. BO ಅವ್ರ ಜೊತೆ ಮಾತಾಡಿದ್ರೆ ಖಂಡಿತ ಇದೊಂದು ಸೇವೆ ಮಾಡಲಿಕ್ಕೆ ಅವಕಾಶ ಇದೆ. ನಾವೀಗಾಗಲೇ 34 ಪಂಚಾಯತಿಗಳಲ್ಲೂ ಕೂಡ ಜಾಗ ಗುರುತಿಸಿದ್ವಿ. 5ರಿಂದ 10 ಎಕರೆ ಜಾಗಗಳು ಗುರುತಿಸಿ ಹಿಂಗೆ ವಿಶಾಲವಾಗಿ ಮಕ್ಕಳು ಓದಲಿಕ್ಕೆ ಒಂದು ಅದೇ ಒಂದು ಕ್ಯಾಂಪಸ್ ಥರ ಮಾಡಿಬಿಟ್ಟು ಮಕ್ಕಳಿಗೆ ಉಚಿತವಾಗಿ ಮಕ್ಕಳಿಗೆ ಎಲ್ಲ ರೀತಿಯ ವಿದ್ಯಾಭ್ಯಾಸ, ಅದರಲ್ಲಿ ಒಂದು 6ನೇ ತರಗತಿಯಿಂದಲೇ ಕೂಡ CET NEET coaching ಮಾಡೋಕ್ಕೆ ಎಲ್ಲದೂ ಕೂಡ ನಮ್ಮ ಇವರು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮತ್ತು ಕಮಿಷನರು ಎಲ್ಲರೂ ಕೂತ್ಕೊಂಡು ಹಲವಾರು ಸಭೆ ಆಗಿದೆ. ಈ 8ನೇ ತಾರೀಕು ಅದಕ್ಕೆ ಅನುಮೋದನೆಗೆ ಒಂದು ಡೇಟು ಕೂಡ ಫಿಕ್ಸ್ ಮಾಡ್ಕೊಂಡಿದ್ದೇವೆ. ಅದಾದರೆ ಮುಂದಿನ ವರ್ಷ ಒಳ್ಳೆ ಶಾಲೆಗಳನ್ನ ಇಲ್ಲೇ ತೆರೀತಕ್ಕಂಥದ್ದು, ಬೇರೆ ತಾಲೂಕು ಹೋಗೋದು ಬೇಡ, ನಮ್ಮ ಮಕ್ಕಳು ಇಲ್ಲೇ ಮನೆ ಮುಂದೆ ಓದಿದ್ರೆ ಖಂಡಿತ ಕೂಡ ಅವರ ವ್ಯಾಸಂಗಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿನಲ್ಲಿ ನಾವು ಸಾಮಾಜಿಕರಾಗಿ ನಾವೆಲ್ಲರೂ ಕೂಡ ಇದ್ರ ಕಡೆ ಮುಖ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇವತ್ತು ರಾಜ್ಕುಮಾರ್ ಅವರ ಅಳಲು ಮತ್ತು ಅವರ ಮನದಾಳದ ಮಾತುಗಳನ್ನ ನಾನು ನೋಡಿದಾಗ ಖಂಡಿತ ಕೂಡ ಇದೆಲ್ಲರಲ್ಲೂ ಬರಬೇಕು. ನಮಗೇನಾಗ್ತದೆ, ನಾವು ಇರ್ತೀವಿ ಮತ್ತು ಹೋಗ್ತೀವಿ, ಹೋಗೋದ್ರ ನಡುವೆ ನಾವು ಸಮಾಜಕ್ಕೆ ಏನು ಮಾಡಿದ್ವಿ ಅಂತಕ್ಕಂಥದ್ದು ಮುಖ್ಯ. ಇದನ್ನು ದಯಮಾಡಿ ನಿಲ್ಲಿಸಬೇಡಿ ರಾಜ್ಕುಮಾರ್ ಸರ್, ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ. ಎಲ್ಲ ಸಮಾಜದ ಕೂಡ ಒಟ್ಟಿಗೆ ನಾವು ಯಾವತ್ತೂ ಕೂಡ ಈ ವಿಚಾರವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖಂಡಿತ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಜೊತೆಯಲ್ಲೇ ಹೋಗ್ತೇವೆ. ಆ ಜೊತೆಯಲ್ಲಿ ಇವತ್ತು ರಾಜಕೀಯವಾಗೂ ಕೂಡ ಶಕ್ತಿ ಬೇಕು ಎಲ್ಲ ಜನಾಂಗಕ್ಕೂ. ಅದಕ್ಕೆ ನಾವು ರಾಮಚಂದ್ರಣ್ಣನ ಮುಂದೆ ಬಿಟ್ಕೊಂಡ್ಬಿಟ್ಟಿದ್ದೀವಿ. ಅವ್ರು ಹೇಳ್ದಂಗೆ ನಾನು ಕೇಳೋದು. ಆ ಪರಿಸ್ಥಿತಿಗೆ ಈ 2 ವರ್ಷದಿಂದ ಅವ್ರು ಏನು ಹೇಳ್ತಾರೆ, ಎಲ್ಲಿ ಗ್ರ್ಯಾಂಟ್ ಹಾಕೊಂತಾರೆ, ಆ ಥರ ಮಾಡ್ಕೊಂಡು ಬರ್ತಾಯಿದ್ವಿ. ಇದರಿಂದ ಯಾಕೆ ಹೇಳ್ತೀನಿ ಅಂದರೆ ರಾಜಕೀಯವಾಗಿ ಶಕ್ತಿ ಇರಬೇಕು. ನಮ್ಮ ಜಾನಮ್ಮ ರಾಮಚಂದ್ರನವರು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು ಮಾಡೋ ಅವಕಾಶ ಸಿಕ್ತು, ಮಾಡಿದ್ವಿ. ರಾಮಚಂದ್ರಣ್ಣವರು ಕೂಡ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯಿಂದ ಇವತ್ತು ಜಿಲ್ಲಾ ಪಂಚಾಯತಿಗೆ ಬಂದು ಇವಾಗ ಒಂದು ನಮ್ಮ ತಾಲೂಕಿನಲ್ಲಿ ಅವರ ಒಂದು ಮುಖಂಡತ್ವದಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದ್ದೇವೆ. ಈ ಥರ ರಾಜಕೀಯವಾಗಿ ಎಲ್ಲ ಸಮಾಜಕ್ಕೂ ಕೂಡ ಸಣ್ಣ ಪುಟ್ಟ ಸಮಾಜಗಳನ್ನು ಕೂಡ ಗುರುತಿಸ್ತಕ್ಕಂಥದ್ದಾದರೆ ಸಮಾಜ ಬೆಳೀತದೆ. ಅವರು ನಾನು ಮಾಡೋಕ್ಕಾಗ್ತಾಯಿಲ್ಲ, ಕೆಲವು ಜನಕ್ಕೆ ಹಾಸ್ಟ್ಲ್ ಸೀಟ್ ಕೊಡ್ಸೋಕ್ಕೆ ಅವರೇ ಕರ್ಕೊಂಡು ಹೋಗ್ತಾರೆ, ತುಮಕೂರಿಗೆ ಕರ್ಕೊಂಡೋಗಿ ಸೇರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮಗೂ ಗೊತ್ತಿರ್ಬೇಕು, ಇಲ್ಲಿ ಎಷ್ಟೋ ಜನ ಇದನ್ನು ಪಡ್ಕೊಂಡಿರ್ಬೇಕು.
ಅದರಿಂದ ಆ ಥರ ಎಲ್ಲ ಸಮಾಜ ಸೇವೆಗಳನ್ನ ಮಾಡಿಕೊಂಡು ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗದಂಗೆ ನಾವೀಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದೇವೆ. ನಿಮಗೆ ಏನೇ ಕೂಡ ಕೊರತೆ ಆದರೂ ನಾವಿದ್ದೇವೆ, ಸಮಾಜ ಇದೆ. ನೀವು ದಯಮಾಡಿ ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಲ್ಲೂ ಕೂಡ ಮನೆಯ ಆರ್ಥಿಕ ಪರಿಸ್ಥಿತಿನ ಒಡ್ಡಿ ನಿಮ್ಮ ವಂಚನೆ ಮಾಡ್ಕೋಬೇಡಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಅಂಥ ಪರಿಸ್ಥಿತಿ ಏನಾದ್ರು ಪ್ರಸಂಗ ಬಂದಿದ್ದರೆ ದಯಮಾಡಿ ನಮ್ಮನ್ನು ನೆನೆಸ್ಕೊಳ್ಳಿ ಅಂತ ನಾವು ಖಂಡಿತ ಇಡೀ ಕ್ಷೇತ್ರದ ಮಕ್ಕಳಿಗೆ, ಒಂದೇ ಸಮಾಜ ಅಲ್ಲ, ಎಲ್ಲ ಮಕ್ಕಳಿಗೂ ಕೂಡ ಈಗಾಗಲೇ ನಾವು ಹೇಳಿದ್ದೇವೆ. ಮುಕ್ತವಾಗಿ ಅದಕ್ಕೆ ಸೇವೆ ಮಾಡೋಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೇವೆ. ಇಲ್ಲಿ ತಾವೇನು ಇವತ್ತು ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ನಿಮಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ರ ಜೊತೆಯಲ್ಲಿ ಮುಂದಿನ ಮಕ್ಕಳು ಕೂಡ ನಾವು ಕೂಡ ಇದಕ್ಕೆ ಅರ್ಹರಾಗಬೇಕು, ನಾವು ಕೂಡ ಹೆಚ್ಚಿನ ಅಂಕವನ್ನು ಪಡಿಬೇಕು, ನಾವು ಈ ಪ್ರಶಂಸೆಗೆ ಒಳಗಾಗಬೇಕು ಅಂತಕ್ಕಂಥ ದೃಷ್ಟಿ ಎಲ್ಲ ಮಕ್ಕಳಲ್ಲೂ ಕೂಡ ಹುಮ್ಮಸ್ಸು ಬರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ಈ ಸಮಾಜದ ಮುಖಂಡರು ಎಲ್ಲರೂ ಕೂಡ ತಗೊಂಡಿದ್ದಾರೆ. ಖಂಡಿತ ಅದು ಶ್ಲಾಘನೀಯ. ಇದನ್ನು ನಾವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಮಕ್ಕಳ ಒಂದು ವಿದ್ಯಾ ಶೈಕ್ಷಣಿಕ ಬೆಳವಣಿಗೆಗೆ ನಾವೆಲ್ಲರೂ ಕೂಡ ಜೊತೆಲಿರೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮ ತುಂಬು ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಸ್ವಲ್ಪ ತಡವಾಗಿ ಬರಲಿಕ್ಕೆ ಏನಾಯಿತು, ಇವತ್ತು ಪತ್ರಿಕಾ ದಿನಾಚರಣೆ ಜಿಲ್ಲೆನಲ್ಲಿ ಇಟ್ಕೊಂಡಿದ್ರು. ಅಲ್ಲಿ ಮಂತ್ರಿಗಳು ಮತ್ತು ಸೋಮಣ್ಣವರು ಇಬ್ಬರು ಕೂಡ ಬರಬೇಕಿತ್ತು, ಬರಲಿಲ್ಲ. ನಾನು ಮುಕ್ಕಾಲು ಗಂಟೆ ಕಾದೆ, 10 ಗಂಟೆಯಿಂದ ಬರಲಿಲ್ಲ. ಹಂಗಾಗಿ ನಾನು ಅವ್ರ ಹತ್ರ ಕೇಳಿಕೊಂಡು ಬರಲಿಕ್ಕೆ ಒಂದು ಸ್ವಲ್ಪ ತಡವಾಯಿತು, ದಯಮಾಡಿ ಕ್ಷಮೆ ಇರಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿಂದ ಏಕಾದಶಿ ಜಾತ್ರೆ ಇದೆ. ಇವತ್ತು ಏನು ಲಕ್ಷ್ಮೀ ತಾಯಿಯ ವರಪುತ್ರರು ತಾವೆಲ್ಲರೂ ಕೂಡ ಏನಿದ್ದೀರಿ, ಖಂಡಿತ ಆ ತಾಯಿಯ ಆಶೀರ್ವಾದದಿಂದ ಎಲ್ಲರೂ ಕೂಡ ಒಂದು ಒಳ್ಳೆ ಥರದಲ್ಲಿ ಸಮಾಜದಲ್ಲಿ ಒಂದು ಒಳ್ಳೆ ಥರದಲ್ಲಿ ಹೋಗೋಣ. ಈಗಾಗಲೇ ನಾವು ಹಲವಾರು ಈ ಸಮಾಜದವ್ರು ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು ಕೂಡ ಗೊತ್ತು. ನಮ್ಮ ಮುದ್ದೇನಹಳ್ಳಿ ಇರ್ಬೋದು, ಕಾಮಲಾಪುರ, ಹೊಸೂರು ಕಡೆಯಿಂದ ಹಿಡಿದು ನಮ್ಮ ಏನು ಇದು ಹುಳಿಯಾರು ಹೋಬಳಿನಲ್ಲಿ ಕೂಡ ಖಂಡಿತ ಎಲ್ಲರ ಒಂದು ಯೋಗಕ್ಷೇಮ, ಅವರ ಒಂದು ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತು ಈ ಕಾರ್ಯಕ್ರಮದ ಉದ್ಘಾಟಿಸಿ ತಮ್ಮೆಲ್ಲರ ಜೊತೆ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.